के भज मन हर हर भोलेनाथ, के भज मन बम बम भोलेनाथ। सदा शिव करुणा।
ನಮಸ್ತೆ, Mala Ayana ಚಾನೆಲ್ಗೆ ಸ್ವಾಗತ. ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಭಾನುವಾರ ಮೈಸೂರಿನ ಬಾಂಧವ್ಯ ಚಾರಣಿಗರ ಬಳಗದ ವತಿಯಿಂದ ಆಯೋಜಿಸಲಾದ ಒಂದು ದಿನದ ಚಂದದ ಚಾರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದೆವು. ಶ್ರೀ ವೈದ್ಯನಾಥ್ ಹಾಗೂ ಶ್ರೀ ನಾಗೇಂದ್ರ ಪ್ರಸಾದ್ ಅವರ ನೇತೃತ್ವದಲ್ಲಿ ಬಾಂಧವ್ಯ ಚಾರಣಿಗರ ಬಳಗದ ಸದಸ್ಯರಾದ ನಾವೆಲ್ಲ ಪರಸ್ಪರ ಪರಿಚಯ ಮಾಡಿಕೊಂಡು ಬೆಟ್ಟವನ್ನು ಹತ್ತಲು ಆರಂಭಿಸಿದೆವು. ಈ ಬೆಟ್ಟವನ್ನು ಏರಲು ನಮಗೆ ಅಂದಾಜು ಒಂದೂವರೆಯಿಂದ ಎರಡು ಗಂಟೆ ಸಮಯ ಬೇಕಾಯಿತು. ಅಲ್ಲಿ ಮೇಲೆ ಹೋದ ಮೇಲೆ ಕಾಣುವಂತಹ ಸುತ್ತಮುತ್ತಲಿನ ಪರಿಸರ ಬಹಳ ಸೊಗಸಾಗಿದೆ. ಹಾಗೆ ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂದು ತಿಳಿಯಲ್ಪಡುವ ಈ ದೇವಸ್ಥಾನವನ್ನು ಅಂದಿನ ಕಾಲದಲ್ಲಿ ಅನುಕೂಲತೆಗಳು ಇಲ್ಲದಿರುವಾಗ ಎಷ್ಟು ಕಷ್ಟಪಟ್ಟು ನಿರ್ಮಿಸಿರಬಹುದು ಎಂಬ ಭಾವನೆ ಬರುತ್ತದೆ. ಇಲ್ಲಿ ಶಿವನ ದೇವಸ್ಥಾನವಿದೆ. ಈ ಶಿವಲಿಂಗಕ್ಕೆ ಸಿಡಿಲು ಬಡಿಯುತ್ತದೆ ಎಂಬ ಪ್ರತೀತಿ ಇದೆ. ಶಿವನ ಎದುರಿನ ಒಂದು ಬಂಡೆಯಲ್ಲಿ ಕಂಬದ ಮೇಲೆ ನಂದಿಯನ್ನು ಇರಿಸಿದ್ದಾರೆ. ಈ ವಾಸ್ತುಶಿಲ್ಪವನ್ನು ನಾವು ನೋಡುವಾಗ ನಮಗೆ ವಿಸ್ಮಯವಾಗುತ್ತದೆ. ಸದ್ಯಕ್ಕೆ ಈ ದೇವಸ್ಥಾನವು ಅಷ್ಟಾಗಿ ನಿರ್ವಹಣೆಯಲ್ಲಿ ಇರುವಂತಿಲ್ಲ. ನಾವು ಹೋಗಿದ್ದ ಸಮಯ ನಮ್ಮ ಅದೃಷ್ಟ ಎಂಬಂತೆ ನಮಗೆ ಅಲ್ಲಿ ಪೂಜೆ ನೋಡಲು ಸಿಕ್ ಸಿಕ್ಕಿತು. ಹಾಗೆ ಅಲ್ಲಿ ಭ್ರಮರಾಂಬ ದೇವಿ ಅವರ ಪೂಜೆಯನ್ನು ನೋಡಲು ಸಿಕ್ಕಿತು. ಪ್ರಸಾದವನ್ನು ಪಡೆದುಕೊಂಡು ಅಲ್ಲಿ ಸ್ವಲ್ಪ ಸಮಯ ಕಳೆದು ಕೆಳಗಡೆ ಬಂದ್ವಿ. ಆಮೇಲೆ ನಾವು ಪ್ಯಾಕ್ಡ್ ಲಂಚ್ ತಗೊಂಡು ಹೋಗಿದ್ದನ್ನು ಅಲ್ಲೇ ಊಟ ಮಾಡಿ ನಮ್ಮ ಮುಂದಿನ ಪ್ರಯಾಣವಾಗಿ ನಾವು ಬೈಲುಕುಪ್ಪೆಯಲ್ಲಿರುವ ಟಿಬೆಟಿಯನ್ ಕ್ಯಾಂಪಿನಲ್ಲಿರುವಂತಹ ಮಂದಿರಗಳನ್ನು, ಬೌದ್ಧ ವಿಹಾರಗಳನ್ನು ನೋಡಲು ಹೊರಟೆವು.